ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ 10ನೇ ತಾರೀಕು ಜನನವಾಗಿರ್ತಕ್ಕಂಥವರ ಜನ್ಮ ದಿನಾಂಕದ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ 10ನೇ ಜನ್ಮ ದಿನಾಂಕ ಬಂದುಬಿಟ್ಟು ಸೂರ್ಯನ ಆಧಿಪತ್ಯಕ್ಕೆ ಒಳಪಡ್ತದೆ. ಸೂರ್ಯ ಇವರ ಗ್ರಹಾಧಿಪತಿ ಅಥವಾ ಜನ್ಮ ದಿನಾಂಕದ ಅಧಿಪತಿ ಆಗಿರ್ತಾನೆ. ಈ ಸೂರ್ಯನ ಪ್ರಭಾವದಿಂದ ಇವರಲ್ಲಿ ನೇರ ವ್ಯಕ್ತಿತ್ವ, ನೇರ ಸ್ವಭಾವ, ಇನ್ನೊಬ್ಬರು ಏನಾದರೂ ಹೇಳಿದರೆ ತಡ್ಕೊಳ್ಳಿಕ್ಕಾಗೋದಿಲ್ಲ. ಅಂದರೆ ಫ್ರೆಂಡ್ಶಿಪ್ ರೀತಿಲಿ ಹೇಳಿದರೆ ಇವ್ರಿಗೆ ಅದು ಅರ್ಥ ಆಗುತ್ತೆ, ಖುಷಿ ಪಡ್ತಾರೆ. ಆದರೆ ವಾದ ವಿವಾದಕ್ಕೆ ನಿಂತ್ಕೊಂಡ್ರೆ ಇವ್ರ ಕೈಲಿ ತಡೆಯೋಕ್ಕೆ ಆಗೋಲ್ಲ. ಇನ್ನು ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ಭಾನುವಾರ ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಇದರ ಜೊತೆಯಲ್ಲಿ ಗುರುವಾರ, ಸೋಮವಾರ, ಮಂಗಳವಾರಗಳು ಮತ್ತು ಬುಧವಾರ ಶುಭಪ್ರದವಾಗಿ ಈ ಜನ್ಮ ದಿನಾಂಕದವರಿಗೆ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರ ಶುಭ ವರ್ಷಗಳು ಅಂತ ನೋಡೋದಾದರೆ 10ನೇ ವರ್ಷ, 19, 28, 37, 46, 55, 64ನೇ ವರ್ಷಗಳು ಶುಭಪ್ರದವಾಗಿ ಇರ್ತದೆ. ಮದುವೆಗೆ ಏನಾದರೂ ಅಡ್ಡಿ ಆತಂಕಗಳಿದ್ದಂಥ ಒಂದು ಸಂದರ್ಭದಲ್ಲಿ 28ನೇ ವರ್ಷ ಅನುಕೂಲವಾಗಿರ್ತದೆ. ಈ ವರ್ಷಗಳಲ್ಲಿ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಂಡು ಮದುವೆ ಮಾಡ್ಕೊಂಬೋದು ಭಾಳ ಉತ್ತಮ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶತ್ರು ದಿನಾಂಕಗಳು ಅಂತಕ್ಕಂಥದ್ದಾಗಿ ನಾವು ನೋಡೋದಾದರೆ 6, 15, 24ರ ಜನ್ಮ ದಿನಾಂಕದವರು ಅಷ್ಟೊಂದು ಉತ್ತಮವಾಗಿ ಹೊಂದಾಣಿಕೆ ಆಗಲ್ಲ. ಇದರ ಜೊತೆಯಲ್ಲಿ 8, 17, 26ರ ಜನ್ಮ ದಿನಾಂಕದವರು ಸಹ ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗಲ್ಲ. ಇನ್ನು ಈ ಜನ್ಮ ದಿನಾಂಕದವರು ವಿಶೇಷವಾಗಿ ಪೂರ್ವ ದಿಕ್ಕು ಸೂರ್ಯ ಅಧಿಪತಿಯಾಗೋದ್ರಿಂದ ಪೂರ್ವ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಈ ಜನ್ಮ ದಿನಾಂಕದವರು ಅಭಿವೃದ್ಧಿಯನ್ನು ಹೊಂದ್ತಾರೆ. ಏನಾದರೂ ವಾಹನಗಳನ್ನು ತೆಗಿತಕ್ಕಂಥದ್ದಿದ್ರೆ, ಮನೆ ಕಟ್ತಕ್ಕಂಥದ್ದಿದ್ರೆ ಅಥವಾ ಬೇರೆ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪೂರ್ವ ದಿಕ್ಕು, ಉತ್ತರ ದಿಕ್ಕು, ಈಶಾನ್ಯ ದಿಕ್ಕುಗಳು ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ಈ ದಿಕ್ಕುಗಳನ್ನು ಆಯ್ಕೆ ಮಾಡಿಕೊಂಡು ವ್ಯವಹಾರ ಮಾಡೋದು ಭಾಳ ಒಳ್ಳೆಯದು. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭವಾದ ಬಣ್ಣಗಳು ಅಂತ ನೋಡೋದಾದರೆ ಕೆಂಪು ಬಣ್ಣ, ಹಳದಿ ಬಣ್ಣ, ಹಾಗೆ ಹಸಿರು ಬಣ್ಣ, ಮತ್ತು ಬಿಳಿಯ ಬಣ್ಣವೂ ಸಹ ಶುಭಪ್ರದವಾಗಿ ಇರ್ತದೆ. ಇವರು ವ್ಯವಹಾರಗಳನ್ನು ಮಾಡೋ ಕಡೆ ಈ ಬಣ್ಣವನ್ನು ಬಳಕೆ ಮಾಡ್ಕೋಬೋದು ಅಥವಾ ಈ ಬಣ್ಣದ ವಾಹನಗಳನ್ನು ತೆಗೆದುಕೊಂಬೋದು ಬಹಳ ಉತ್ತಮ. ಇನ್ನು ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಶುಭ ದಿನಗಳಂದರೆ ಜನ್ಮ ದಿನಾಂಕಗಳು ಅಂತಂದರೆ 1, 10, 19, 28ರ ಜನ್ಮ ದಿನಾಂಕಗಳು, ಅದೇ ರೀತಿ 2, 11, 20, 28ರ ಜನ್ಮ ದಿನಾಂಕಗಳು, 3, 12, 21, 30ರ ಜನ್ಮ ದಿನಾಂಕಗಳು, 5, 14, 23ರ ಜನ್ಮ ದಿನಾಂಕಗಳು, 9, 18, 27ರ ಜನ್ಮ ದಿನಾಂಕಗಳು ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ತುಂಬ ತುಂಬ ನೆಗೆಟಿವ್ ಜನ್ಮ ದಿನಾಂಕಗಳು ಅಂತ ಅಂದಾಗ 4, 13, 22, 31ರ ಜನ್ಮ ದಿನಾಂಕ, 7, 16, 25ರ ಜನ್ಮ ದಿನಾಂಕ, 6, 15, 24ರ ಜನ್ಮ ದಿನಾಂಕ, 7, 16, ಸಾರಿ 8, 17, 26ರ ಜನ್ಮ ದಿನಾಂಕದವರು ಇವರೊಟ್ಟಿಗೆ ಹೊಂದಾಣಿಕೆ ಆಗೋದಿಲ್ಲ. ಇನ್ನು ಈ ಜನ್ಮ ದಿನಾಂಕದವರಿಗೆ ನೆಗೆಟಿವ್ ಬಣ್ಣ ಅಂತ ಅಂದರೆ ಕಪ್ಪು ಹಾಗೂ ನೀಲಿಯ ಬಣ್ಣ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಆದಷ್ಟು ಈ ಬಣ್ಣಗಳನ್ನು ಕಡಿಮೆ ಮಾಡ್ಕೊಂಬೋದು ಬಹಳ ಉತ್ತಮ. ಇನ್ನು ಈ ಜನ್ಮ ದಿನಾಂಕದವರು ವಿಶೇಷವಾಗಿ ನೇರ ಸ್ವಭಾವ, ಇವರಲ್ಲಿ ಏನು ಸೀಕ್ರೆಟ್ ನಿಲ್ಲೋದಿಲ್ಲ. ಊಟ, ತಿಂಡಿ, ಆಹಾರದ ಮೇಲೆ ತುಂಬ ಆಸಕ್ತಿಯಿಂದ ಇರ್ತಾರೆ. ಹಸಿವನ್ನು ಸಹ ತಡ್ಕೊಳ್ಳಿಕ್ಕಾಗಲ್ಲ. ಹಾಗೆ ಇವರಲ್ಲಿ ಏನೇ ಸೀಕ್ರೆಟು ನಿಲ್ಲೋದು ತುಂಬ ಕಷ್ಟ. ಬಟ್ ಬೇರೆಯವರಿಗೆ ಕಷ್ಟದಲ್ಲಿ ಸ್ಪಂದಿಸಬೇಕು ಅಂತ ಮನೋಭಾವ ಇರುತ್ತೆ. ಆದರೆ ಕೆಲವು ಸಂದರ್ಭಗಳಲ್ಲಿ ತಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಸುಳ್ಳನ್ನು ಹೇಳ್ತಕ್ಕಂಥ ವ್ಯಕ್ತಿತ್ವವೂ ಸಹ ಇವರಲ್ಲಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರು ವಿಶೇಷವಾಗಿ ಸೂರ್ಯದೇವರ ಆರಾಧನೆ ಮಾಡ್ತಕ್ಕಂಥದ್ದು ಅಥವಾ ಭಾನುವಾರಗಳಂದು ಈಶ್ವರನ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಕೊಡ್ತಕ್ಕಂಥದ್ರಿಂದ ಇವರು ತಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಇನ್ನು ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಪೂರ್ವ ದಿಕ್ಕನ್ನು ಆಯ್ಕೆ ಮಾಡ್ಕೊಂಬೋದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.